ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ತೋಟದಲ್ಲಿ ನಟ್ಟಿರುವ ಕಾಳುಮೆಣಸು ಗಿಡಗಳಿಗೆ ಕುರಿಗೊಬ್ಬರವನ್ನು ಹಾಕುವುದನ್ನು ತೋರಿಸ್ತಾ ಇದ್ದೀವಿ. ನಾವೀ ಕುರಿಗೊಬ್ಬರ ತಂದದ್ದು ರಾಣಿಬೆನ್ನೂರೆಂಬ ಸ್ಥಳದಿಂದಾಗಿದೆ. ಇದು ನಾವು ತಂದು ಸುಮಾರು ಎರಡು ತಿಂಗಳ ನಂತರ ನಾವು ಇದನ್ನು ತೋಟಕ್ಕೆ ಹಾಕ್ತಾ ಇದ್ದೀವಿ. ಇದು ಸ್ವಲ್ಪ ಹುಡಿಯಾಗಿದೆ. ಡೈರೆಕ್ಟಾಗಿ ನಾವು ಕುರಿಗೊಬ್ಬರ ಹಾಕ್ತಾ ಇಲ್ಲ, ಸ್ವಲ್ಪ ಹುಡಿ ಮಾಡಿ ಒಂದು ಸ್ವಲ್ಪ ಟೈಮ್ ಇಟ್ಟು ಅದು ಸ್ವಲ್ಪ ಹುಡಿ ಆದ ನಂತರ ನಾವಿದನ್ನು ನಮ್ಮ ಗಿಡಗಳಿಗೆ ಹಾಕ್ತಾ ಇದ್ದೀವಿ. ಈ ಕುರಿಗೊಬ್ಬರದ ಉಪಯೋಗಗಳೇನೆಂದರೆ ಅದು ಮಣ್ಣಿನಲ್ಲಿ ಹ್ಯೂಮಸ್ ಸೇರಿಸಿ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ ಹಾಗೂ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಮುಂತಾದ ಪ್ರಮುಖ ಪೋಷಕಾಂಶಗಳು ಕೂಡ ಒದಗಿಸುತ್ತದೆ. ಇದು ನಮ್ಮ ತೋಟ. ಇಲ್ಲಿ ಸಿಲ್ವರ್ ಓಕ್ ಗಿಡಗಳಿಗೆ ನಾವು ಕಾಳು ಮೆಣಸನ್ನು ನಟ್ಟಿದ್ದೀವಿ. ಅದು ನೆಡುವುದರ ವಿಡಿಯೋ ನಮ್ಮ ಈ ವಿಡಿಯೋದ ಕೆಳಗಿರುವ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಈ ಕುರಿಗೊಬ್ಬರವು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಸೇರಿದಂತೆ ಹಲವಾರು ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೂಡ ಇದರಲ್ಲಿ ಹೊಂದಿರುತ್ತದೆ. ಇದು ಗಿಡದ ಬೆಳವಣಿಗೆ ಹಾಗೂ ಕೊಂಬೆಗಳ ಬೆಳವಣಿಗೆಗೂ ಸಹಾಯ ಮಾಡುತ್ತದೆ. ಹಾಗೆಯೇ ಕುರಿಗೊಬ್ಬರ ಹಾಕುವುದರಿಂದ ಮಣ್ಣಿನಲ್ಲಿ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ಕೂಡ ಹೆಚ್ಚಾಗುತ್ತದೆ. ಅಂದರೆ ಒಳ್ಳೆ ಮೈಕ್ರೋ ಆರ್ಗ್ಯಾನಿಸಮ್ ಚೆನ್ನಾಗಿ ಬೆಳೆದು ಅದು ಅದರಿಂದ ಗಿಡಗಳಿಗೆ ತುಂಬ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಪ್ರತಿ ಗಿಡಗಳಿಗೆ ಅಂದಾಜು ಎರಡರಿಂದ ಐದು ಕೆ ಜಿ ತನಕ ಗೊಬ್ಬರ ಹಾಕು ಹಾಕಬಹುದು. ದೊಡ್ಡ ಗಿಡ ಗಿಡಗಳಿಗೆ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು, ಚಿಕ್ಕ ಗಿಡಗಳಿಗೆ ಅದರಂತೆ ಕಡಿಮೆನೂ ಹಾಕಬೇಕು. ಕುರಿ ಗೊಬ್ಬರ ಕಾಳುಮೆಣಸಿನ ತೋಟಕ್ಕೆ ಎರಡು ಸಲ ಹಾಕ್ಬೋದು ಒಂದು ವರ್ಷಕ್ಕೆ. ಆದರೆ ನಾವು ನಮ್ಮ ತೋಟದಲ್ಲಿ ಒಂದು ಸಲ ಹಾಕ್ತೀವಿ. ಇದನ್ನು ಮಳೆಗಾಲದ ಮೊದಲಿನಲ್ಲಿ ಹಾಕಬೇಕು, ಅಂದರೆ ಮೇ ಜೂನ್ ತಿಂಗಳಲ್ಲಿ ಮಳೆ ಮಳೆ ಸ್ಟಾರ್ಟ್ ಆಗುವ ಆ ಟೈಮಲ್ಲಿ ಹಾಕ್ಬೋದು. ಅಲ್ಲದಿದ್ದರೆ ಆಗಸ್ಟ್ ಅಥವಾ ಸೆಪ್ಟೆಂಬರ್, ಅಂದರೆ ಮಧ್ಯ ಮಳೆಗಾಲ, ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆದ ನಂತರ ಸ್ವಲ್ಪ ಬಿಸಿಲು ಬರುವ ಟೈಮಲ್ಲಿ ನಿಮಗೆ ಹಾಕ್ಬೋದು. ಅದರ ನಂತರ ಮಳೆ ಬರುವಾಗ ಅದು ಸ್ವಲ್ಪ ಒದ್ದೆಯಾಗಿ ಮಣ್ಣಿನಲ್ಲಿ ಹೀರಿಕೊಳ್ಳುತ್ತದೆ. ಕುರಿಗೊಬ್ಬರ ನಾವು ಕಾಳುಮೆಣಸಿನ ಗಿಡಗಳಿಗೆ ಅಥವಾ ದೊಡ್ಡ ಸಸಿಗಳಿಗೆ ಹಾಕುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಹಾಕಬೇಕು. ಯಾಕೆಂದರೆ ಇದು ಗಿಡದ ಬುಡದಿಂದ ಸುಮಾರು ಒಂದು ಅಡಿಯಷ್ಟು ದೂರದಲ್ಲಿ ನಾವು ಇದನ್ನು ಹಾಕಬೇಕು. ಈ ಕುರಿ ಗೊಬ್ಬರ ಹಾಕುವಾಗ ಅದು ಗಿಡದ ಕಾಂಡಕ್ಕೆ ತಾಗಿದರೆ ಅದು ಸುಟ್ಟು ಹೋಗುತ್ತದೆ. ಅದರಿಂದ ಅದು ನಾವು ಒಂದಡಿಯಷ್ಟು, ಒಂದು ಒಂದೂವರೆ ಅಡಿಯಷ್ಟು ದೂರದಲ್ಲೇ ನಾವು ಇದನ್ನು ಸುತ್ತ, ಗಿಡದ ಸುತ್ತ ಅಥವಾ ನಾವು ನಟ್ಟಿರುವ ಮರದ ಸುತ್ತ ಹಾಕಬೇಕು. ಅದು ಯಾವ ಕಾರಣಕ್ಕೂ ಅದು ಗಿಡದ ಕಾಂಡಕ್ಕೆ ತಾಗಬಾರ್ದು. ತಾಗಿದರೆ ಅದು ಸುಟ್ಟು ಹೋಗುತ್ತದೆ ಹಾಗೂ ಅದು ತುಂಬ ದೋಷ ಮಾಡುತ್ತದೆ. ಕೆಲವರು ಕುರಿ ಗೊಬ್ಬರ ಹೇಗೆ ಹಾಕ್ತಾರೆ ಅಂತ ಹೇಳಿದರೆ, ಈ ಕಾಳುಮೆಣಸು ನಟ್ಟ ಮರದ ಸುತ್ತ ಸ್ವಲ್ಪ ಮಣ್ಣು ತೆಗೆದು ಗುಂಡಿ ಮಾಡಿ ಅದಕ್ಕೆ ಕುರಿ ಗೊಬ್ಬರ ಹಾಕಿ ಮಣ್ಣಿನಿಂದ ಮುಚ್ತಾರೆ. ಆದರೆ ನಾವು ಯಾವ ಯಾವುದೇ ಕಾರಣಕ್ಕೂ ಕಾಳುಮೆಣಸು ನಟ್ಟ ಮರದ ಬುಡವಾಗಲಿ ಅಥವಾ ಕಾಳುಮೆಣಸಿನ ಬುಡವಾಗಲಿ ಅಗೆಯಬಾರದು. ಈ ಅಗ್ದೆಲ್ಲ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ ಅದು ರೂಟ್ ರಾಟ್ ಅಥವಾ ರೂಟಿಗೆ ಇನ್ಫೆಕ್ಷನ್ಸ್ಗೆಲ್ಲ ಕಾರಣವಾಗುತ್ತದೆ. ನಾವು ಕಾಳುಮೆಣಸಿನ ಸುತ್ತ ಕುರಿಗೊಬ್ಬರ ಹಾಕ್ತಾ ಇದ್ದೇವೆ, ಏನು ಗುಂಡಿ ಏನು ಮಾಡದೇ ಹಾಕ್ತಾ ಇದ್ದೀವಿ. ಇದು ಮಣ್ಣಿನಲ್ಲಿ ಮುಚ್ಚುವ ಅವಶ್ಯಕತೆ ಇಲ್ಲ. ನಿಮಗೆ ಮುಚ್ಚಬೇಕು ಅಂತ ಇದ್ದರೆ ಇದು ಡ್ರೈ, ಒಳ್ಳೆ ಆರ್ಗ್ಯಾನಿಕ್ ಡ್ರೈ ಲೀವ್ಸನ್ನು ಹಾಕಿ ಮಲ್ಚ್ ಮಾಡಬಹುದು.
ಕುರಿಗೊಬ್ಬರ ಹಾಕುವಾಗ ಒಂದು ವಿಷಯವನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು, ಇದನ್ನು ಮಿತವಾಗಿಯೇ ಬಳಸಬೇಕು. ಹೆಚ್ಚು ಬಳಸಿದರೆ ಇದು ಕಾಳುಮೆಣಸಿನ ಗಿಡದ ಬೇರುಗಳಿಗೆ ಹಾನಿಯಾಗ್ತದೆ. ಕುರಿಗೊಬ್ಬರದಲ್ಲಿ ಕಂಡುಬರುವ ಮುಖ್ಯ ಪೋಷಕಾಂಶಗಳು ಅಂದರೆ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಯಾವುದು ಅಂತ ಹೇಳಿದರೆ, ಮೊದಲನೇದಾಗಿ ನೈಟ್ರೋಜನ್, ಅದು ಝೀರೋ ಪಾಯಿಂಟ್ ಸಿಕ್ಸ್ ಪರ್ಸೆಂಟೇಜಿಂದ ಒನ್ ಪರ್ಸೆಂಟೇಜ್ ಇರುತ್ತೆ. ಅದು ಎಲೆಯ ಬೆಳವಣಿಗೆಗೆ ಮುಖ್ಯ ಪಾತ್ರ ವಹಿಸುತ್ತದೆ. ಹಾಗೆಯೇ ನಂತರ ಫಾಸ್ಫರಸ್ ಇರುತ್ತದೆ, ಅದು ಝೀರೋ ಪಾಯಿಂಟ್ ತ್ರೀ ಪರ್ಸೆಂಟೇಜಿಂದ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟೇಜ್. ನಂತರ ಪೊಟ್ಯಾಷಿಯಮ್ ಇರುತ್ತೆ, ಅದು ಝೀರೋ ಪಾಯಿಂಟ್ ಫೋರ್ ಪರ್ಸೆಂಟೇಜಿಂದ ಝೀರೋ ಪಾಯಿಂಟ್ ಏಯ್ಟ್ ಪರ್ಸೆಂಟೇಜ್. ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿದರೆ ಕ್ಯಾಲ್ಶಿಯಂ, ಮೆಗ್ನೀಷಿಯಮ್ ಹಾಗೂ ಆರ್ಗ್ಯಾನಿಕ್ ಕಾರ್ಬನ್, ಅದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟೇಜ್ ತನಕ ಆರ್ಗ್ಯಾನಿಕ್ ಕಾರ್ಬನ್ ಈ ಕುರಿಗೊಬ್ಬರದಲ್ಲಿ ಇರುತ್ತದೆ. ಕುರಿಗೊಬ್ಬರವನ್ನು ನಮಗೆ ವರ್ಷಕ್ಕೆ ಒಂದು ಅಥವಾ ಎರಡು ಸಲ ಹಾಕ್ಬೋದು. ನಾವು ನಮ್ಮ ತೋಟದಲ್ಲಿ ಒಂದು ಸಲನೇ ಹಾಕ್ತೀವಿ. ಇದು ಹಾಕುವುದರಿಂದ ಉಂಟಾಗುವ ಗುಣಗಳೇನೆಂದರೆ ಇದು ಗಿಡದ ಬೆಳವಣಿಗೆಗೆ ತುಂಬಾ ಸಹಾಯಕವಾಗುತ್ತದೆ. ಹಾಗೆಯೇ ಗಿಡ ತುಂಬ ಹಸಿರು ಆಗಿ ಬೆಳೆಯುತ್ತದೆ. ಅದರ ಜೊತೆ ನಮಗೆ ಒಳ್ಳೆಯ ಉತ್ಪತ್ತಿ ಕೂಡ ಲಭಿಸುತ್ತದೆ. ನಾನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ, ಕಾಂಡಕ್ಕೆ ತಾಗಿದಂತೆ ನಾವು ಕುರಿಗೊಬ್ಬರ ಹಾಕಬೇಕು ಅಂತ. ಅದು ಯಾಕೆಂತ ಹೇಳಿದರೆ ಕುರಿಗೊಬ್ಬರಕ್ಕೆ ಸ್ವಲ್ಪ ಉಷ್ಣ ಜಾಸ್ತಿ ಇದೆ, ಆದ್ದರಿಂದ ಅದು ಕಾಂಡಕ್ಕೆ ತಾಗಿದರೆ ಸುಟ್ಟು ಹೋಗುತ್ತದೆ. ನಮಗೆ ಕುರಿಗೊಬ್ಬರವನ್ನು ಸಗಣಿ ಗೊಬ್ಬರ ಜೊತೆಗೂ ಅಥವಾ ವರ್ಮಿ ಕಂಪೋಸ್ಟ್ ಅಂದರೆ ಎರೆಹುಳು ಗೊಬ್ಬರ ಜೊತೆಗೂ ಕೂಡ ನಮಗೆ ಮಿಕ್ಸ್ ಮಾಡಿ ಇದನ್ನು ಗಿಡಗಳಿಗೆ ಹಾಕಬಹುದು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆದರೆ ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಮುಂದಿನ ವೀಡಿಯೋಸಲ್ಲಿ ನಾವು ಬೇರೆ ಗೊಬ್ಬರದ ಬಗ್ಗೆ ಎಲ್ಲ ತೋರಿಸ್ತಾ ಇರ್ತೀವಿ. Thank you.